ಒಂಬತ್ತು ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಅದು ಐಎಂಎ ಮಾದರಿಯ ವಂಚನೆ ರಾಯಚೂರಿನಲ್ಲಾಗಿರುವಂತಹ ಸುದ್ದಿ. ಹೆಚ್ಚು ಬಡ್ಡಿಯ ಆಸೆ ತೋರಿಸಿ ಜನರಿಗೆ ಮಹಾ ಮೋಸ ಆಗಿದೆ. ದರ್ವೇಶ್ ಗ್ರೂಪ್ ಕಂಪನಿ ನಡೆಸಿರುವಂತಹ ವಂಚನೆ ಅದು. ನೂರಾರು ಜನರಿಗೆ ವಂಚಿಸಿರುವಂತಹ ಕಂಪನಿ. ನಾಲ್ಕು ವರ್ಷಗಳಿಂದ ದರ್ವೇಶ್ ಕಂಪನಿಯನ್ನ ನಡೆಸಲಾಗ್ತಾ ಇತ್ತು. ಆ ದರ್ವೇಶ್ ಗ್ರೂಪ್ ಅನ್ನ ನಂಬಿ ನೂರಾರು ಜನ ಹಣ ಹೂಡಿಕೆ ಮಾಡಿದ್ದಾರೆ. ತಮ್ಮ ಮನೆ, ಆಸ್ತಿ, ವಾಹನ ಇದೆಲ್ಲ ಮಾರಾಟ ಮಾಡಿ ಹಣ ಹೂಡಿಕೆ ಮಾಡಿದ್ದಾರೆ. ಬಡ್ಡಿ ಆಸೆಗೆ, ಹಣ ಜಾಸ್ತಿ ಸಿಗುತ್ತೆ, ದುಡ್ಡು ಮಾಡಬಹುದು ಅನ್ನೋ ಆಸೆಗೆ ಹಣ ಕಟ್ಟಿಸಿ ನಗದು ರೂಪದಲ್ಲಿಯೇ ಬಡ್ಡಿ ಹಣವನ್ನ ವಿತರಣೆ ಮಾಡ್ತಾ ಇತ್ತು ಈ ಸಂಸ್ಥೆ. ಹೂಡಿಕೆ ಹಣ ಹೆಚ್ಚೆಚ್ಚಾಗ್ತಾ ಇದ್ದಂತೆ ಬಡ್ಡಿ ದರವನ್ನ ಇಳಿಸ್ಬಿಡತ್ತೆ. ಇನ್ನು ಮೂರು ತಿಂಗಳಿನ ಬಡ್ಡಿಯನ್ನ ನೀಡದೆ ಈಗಾಗಿರೋದೇನು ಅಂದ್ರೆ ಮಾಲೀಕ ಮತ್ತು ಏಜೆಂಟು ಇಬ್ರು ಎಸ್ಕೇಪ್ ಆಗಿದ್ದಾರೆ. ದರ್ವೇಶ್ ಕಂಪನಿ ಮಾಲೀಕ ಮೊಹಮ್ಮದ್ ಹುಸೇನ್ ಸುಜಾತ್, ಸೈಯದ್ ಮಸ್ಕನ್ ಹಾಗೂ ಸೈಯದ್ ಎಂಬುವರ ವಿರುದ್ಧ ಈಗ ಕೇಸ್ ದಾಖಲಾಗಿದೆ. ಆರ್ನೂರಿಂದ ಏಳ್ನೂರು ಕೋಟಿ ರೂಪಾಯಿ ವಂಚನೆ ನಡೆದಿರುವಂತಹ ಮಾಹಿತಿ.
ದರ್ವೇಶ್ ಕಂಪನಿಯ ಕಚೇರಿಯನ್ನ ಧ್ವಂಸ ಮಾಡಿದ್ದಾರೆ ಹೂಡಿಕೆದಾರರು, ರೊಚ್ಚಿಗೆದ್ದಿದ್ದಾರೆ. ಕಚೇರಿಯ ಬಾಗಿಲು ಕಿಟಕಿಯನ್ನ ಮುರಿದಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಯಚೂರಿನ ನಿವಾಸಿ ವೆಂಕಟೇಶ್ ಆತ್ಮಹತ್ಯೆಗೂ ಕೂಡ ಯತ್ನ ಮಾಡಿದ್ದಾರೆ. ದರ್ವೇಶ್ ಕಂಪನಿಯನ್ನ ಕಂಪನಿಯ ಎದುರು ವಿಷ ಸೇವನೆ ಮಾಡಿ ನಾನು ಸಾಯ್ತೀನಿ ಅಂತ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ. ನಾಪತ್ತೆಯಾಗಿರುವಂತಹ ದರ್ವೇಶ್ ಕಂಪನಿ ಮಾಲೀಕನ ವಿರುದ್ಧ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಆ ಕಚೇರಿಯ ಎಲ್ಲಾ ಪೀಠೋಪಕರಣಗಳನ್ನ, ಬಾಗಿಲುಗಳನ್ನ, ಕಿಟಕಿಗಳನ್ನ ಒಡೆದು ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸಂಬಂಧಪಟ್ಟಂಗೆ ರಾಯಚೂರು ನಗರದ ಸೈಬರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೆ ಅಲ್ಲಿವರೆಗೂ ಮೋಸ ಮಾಡೋರು ಇರ್ತಾರೆ ಅನ್ನುವಂಥ ಮಾತನ್ನ ನಾವು ಯಾವ ಕಾಲಕ್ಕೂ ಕೂಡ ಮರೆಯೋ ಹಾಗಿಲ್ಲ. ಯಾವ ರೀತಿಯಾಗಿ I M A case ಇತ್ತು ಅದೇ ಮಾದರಿಯಲ್ಲಿ ಆದಂತಹ ಕೇಸ್ ಇದು ರಾಯಚೂರಲ್ಲಿ ಬೆಳಕಿಗೆ ಬಂದಿದೆ. ಐದು ನೂರರಿಂದ ಆರು ನೂರು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಅಧಿಕೃತವಾಗಿ ಎಷ್ಟರ ಮಟ್ಟಿಗೆ ವಂಚನೆ ಆಗಿದೆ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.